ಹಲೋ ಫ್ರೆಂಡ್ಸ್, ಎಲ್ರಿಗೂ ಕರಿಚಟ್ಟಿಗೆ ಸ್ವಾಗತ. ಇವತ್ತು ನಾವು ಒಂದು ಅದ್ಭುತವಾದಂಥ ರುಚಿಕರವಾದ ಡ್ರೈ ಪೆಪ್ಪರ್ ಗೋಬಿಯನ್ನು ಮಾಡೋಣ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಅದು ಹೇಗೆ, ಅದರ ರೆಸಿಪಿ ಏನಂತ ನೋಡೋಣ. ಡ್ರೈ ಆಗಿ ಭಾಳ ರುಚಿಕರವಾಗಿರುತ್ತೆ. ಮೊದಲಿಗೆ ಒಂದೆರಡು ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಇದನ್ನು ಈ ಥರ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಇದನ್ನು ಈ ಥರ ಬಿಡಿಸಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದು ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸಬೇಕು. ಕುದೀತಿರ್ಬೇಕಾದ್ರೆ ಉಪ್ಪನ್ನು ಆ್ಯಡ್ ಮಾಡಿಕೊಡೋಣ. ಚೆನ್ನಾಗಿ ಒಂದು ಮತ್ತೆರಡು ನಿಮಿಷ ಕುದಿಸಿ ಚೆನ್ನಾಗಿ ಬೇಯಿಸಬೇಕು. ಈಗ ಒಂದು ಜಾರ್ನಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕಾಯಿಮೆಣಸು ಮತ್ತು ಜಿಂಜರ್, ಇನ್ನು ಕೊರಿಯಾಂಡರ್ ಲೀಫು, ಇದನ್ನು ಮತ್ತು ಒಂದು ಸಣ್ಣ ಆನಿಯನನ್ನು ಚೆನ್ನಾಗಿ ರುಬ್ಬಿ ತೆಗೆದು ಸೈಡಿಗೆ ಇಡೋಣ. ಈಗ ನೋಡಿ, ಕಾಲಿಫ್ಲವರ್ ಚೆನ್ನಾಗಿ ಬೆಂದಿದೆ. ಈ ನೀರನ್ನೆಲ್ಲ ಸೋಸಿ ಸಪ್ರೇಟಾಗಿ ಇಟ್ಟರೆ ಆಯಿತು. ನೋಡಿ, ನೀರೆಲ್ಲ ತೆಗೆದು ಸಪ್ರೇಟ್ ಮಾಡಿಟ್ಟಿದ್ದೆ. ಈಗ ನಾವು ಆ ಕಡೆದಂತಹ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಜೊತೆಗೆ ಸ್ವಲ್ಪ ಗರಂ ಮಸಾಲ, 1 ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಪೆಪ್ಪರ್ ಪೌಡ್ರು ಒಂದು 2ರಿಂದ 2.5 ಟೇಬಲ್ ಸ್ಪೂನಷ್ಟು, ಹಾಗೆ ಕಾರ್ನ್ಫ್ಲೋರ್ ಒಂದು 4 ಟೇಬಲ್ ಸ್ಪೂನಷ್ಟು, ಆಮೇಲೆ ಅಕ್ಕಿ ಹಿಟ್ಟು ಇದೊಂದು 1 ಟೇಬಲ್ ಸ್ಪೂನಷ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಸಾಲ್ಟ್ ಕಮ್ಮಿ ಇದ್ದರೆ ಸಾಲ್ಟ್ ನೋಡಿಬಿಟ್ಟು ಸಾಲ್ಟನ್ನು ಆ್ಯಡ್ ಮಾಡಿದರೆ ಆಯಿತು. ಇದು ಸ್ವಲ್ಪ ಪುದೀನ ಪೌಡ್ರು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಇಂಗ್ರೀಡಿಯೆಂಟ್ಸ್ಗಳಿವೆ. ಇನ್ನು ಎಣ್ಣೆಯನ್ನು ಬಿಸಿ ಆಗೋಕ್ಕೆ ಇಡಬೇಕು. ಎಣ್ಣೆ ಬಿಸಿ ಆದಮೇಲೆ ಇದನ್ನು ನಾವು ಹೆಂಗೆ ಏನು ಫ್ರೈ ಮಾಡ್ತೀವಿ ಅದೇ ಥರನೇ ಈ ಗೋಬಿ ಒಂದೊಂದನ್ನು ಆಯಿಲಿಗೆ ಹಾಕ್ತಾ ಬರಬೇಕು. ಚೆನ್ನಾಗಿ ಡೀಪ್ ಫ್ರೈ ಮಾಡಿ ತೆಗಿಬೇಕು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಇದನ್ನು. ತುಂಬ ತುಂಬ ರುಚಿಕರವಾಗಿದೆ. ಡ್ರೈ ಆಗಿ ಪೆಪ್ಪರ್ ಜಾಸ್ತಿ ಇರೋದ್ರಿಂದ ಪೆಪ್ಪರ್ ಡ್ರೈ ಗೋಬಿ ಮಸ್ತಾಗಿರುತ್ತೆ. ಈಗ ಒಂದು ಸೆಟ್ಟು ಫ್ರೈ ಆಗಿದೆ. ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡುವ.
ಅದ್ಭುತವಾಗಿ ಬಂದಿದೆ ಗೆಳೆಯರೆ. ಇದನ್ನು ಒಂದು ಏನು ಟಿಶ್ಯೂ ಪೇಪರ್ ಇಟ್ಬಿಟ್ಟು ಇದಕ್ಕೆ ಶಿಫ್ಟ್ ಮಾಡ್ತೇನೆ. ಸೊ ಆಯಿಲ್ ಮ್ಯಾಕ್ಸಿಮಮ್ ಹೀರ್ಕೊಂಬಿಡಲಿ ಅಂತ. ಇನ್ನೊಂದು ನೆಕ್ಸ್ಟ್ ಸೆಟ್ ಏನು ಉಳಿದಿದೆ ಅದನ್ನು ಕೂಡ ಇದೇ ಥರ ಫ್ರೈ ಮಾಡಿ ತಗೊಳ್ಳೋಣ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಈ ಥರ ಫ್ರೈ ಮಾಡಿ ತೆಗೆದು ಅದರ ಮೇಲಿಂದ ನೋಡಿ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಈ ಥರ ಇಟ್ಟರೆ ಮಸ್ತಾಗಿರುತ್ತೆ. ಸಾಸ್ ಜೊತೆ ಸೇರಿಸಿ ತಿನ್ನಬೇಕು. ಈ ಸಣ್ಣ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.